ತುಂಬ ಖುಷಿ ಆಗ್ತಿದೆ. ಡಿ ಬಾಸ್ ಹೆಂಗೆ ನಮಗೆ, ಅಪ್ಪು ಬಾಸು ಹಂಗೇನೆ. ಇವಾಗ ಕರಿಯಾ ಮೂವಿ ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಹೋಗ್ಬೇಕು, ಇದಕ್ಕೂ ಬಂದಿದ್ದೀವಿ. ನಮ್ಮ ಬಾಸ್ ಬರ್ಡೇ ಇದೆ, ಸ್ವಲ್ಪ ಅವ್ರಿಲ್ಲ ಅಂತ ಸ್ವಲ್ಪ ಬೇಜಾರು. ಅವ್ರ ಸ್ಮೈಲ್ ಸ್ವಲ್ಪ ಮಿಸ್ ಮಾಡ್ಕೊತಾ ಇದ್ದೀವಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರಲ್ಲ, ಸ್ಟಾರು ಯಾರು ಯಾಕೆ ಕನ್ನಡ ಸಿನಿಮಾ ನೋಡಿ ಅಂತ ಅವರೇ ಹೇಳವ್ರೆ, ಅದಕ್ಕಿಂತ ಏನು ಬೇಕು? ಯಾಕೆ ಕನ್ನಡ ಫಿಲಮ್ ನೋಡ್ಬೇಕಷ್ಟೇ. ನಮ್ಗೆ ಯಾವ ಹೀರೋ ಇಂಪಾರ್ಟೆಂಟ್ ಅಲ್ಲ ನನಗೆ. ಫಸ್ಟ್ ಕನ್ನಡ ಫಿಲಮ್ ಫಸ್ಟ್ ಬೆಳೆಸ್ಬೇಕು, ಫಸ್ಟ್ ಕನ್ನಡ ಫಿಲಮ್ ಮುಂದ್ಗಡೆ ಹೋಗ್ಬೇಕು. ಇವಾಗ ತೆಲುಗು ಗಿಲ್ಗು ಅಂತ ಹೇಳ್ತಾರೆ, ಅವ್ರು ತೆಲುಗು ಬಿಟ್ಕೊಟ್ಬಿಡ್ತಾರ ಸರ್? ಚಾನ್ಸೇ ಇಲ್ಲ, ಅವ್ರು ಬಿಟ್ಕೊಡಲ್ಲ. ಅವರು ಲ್ಯಾಂಗ್ವೇಜ್ ಅವರು ಎತ್ತಿಡಿತಾರೆ ಅಂದ್ರೆ ನಮ್ಮ ಕನ್ನಡ ಲ್ಯಾಂಗ್ವೇಜ್ ನಾವು ಎತ್ತಿಡಿಬೇಕು ಸರ್, ಅಷ್ಟೇ.
ಸರ್, ಈ ಸಿನಿಮಾದಲ್ಲಿ ನಿಮ್ಗೆ ಇಷ್ಟವಾದ ಡೈಲಾಗ್ ಯಾವ್ದಾದ್ರು ಇದ್ರೆ ಹೇಳ್ಬಿಟ್ಟು.
ಇದರಲ್ಲಿ ಸರ್ ಫ್ಯಾನ್ ಅವರೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಸರ್. ನಾನು ಮ್ಯಾಕ್ಸ್ ಮೂವಿಗೆ ಹೋದಾಗೂ ಅದೇ ಹೇಳ್ತಾ ಇದ್ದೀನಿ, ಇವಾಗಲೂ ಅದೇ ಹೇಳ್ತಾ ಇದ್ದೀನಿ. ಯಾವತ್ತೂ ಫ್ಯಾನ್ ವಾರ್ ಮಾಡಕ್ಕೆ ಹೋಗ್ಬೇಡಿ. ಎಲ್ಲ ಫಿಲಮು ನೋಡಿ, ಕರಿಯಾ ಮೂವಿನೂ ನೋಡಿ, ಅಪ್ಪು ಫಸ್ಟ್ ನೋಡಿ, ಇವಾಗ UI ಬಂತು, ಅದನ್ನು ನೋಡಿದ್ದೀರಾ, ಎಲ್ಲ ಚೆನ್ನಾಗಿದೆ. ಎಲ್ಲ ಕನ್ನಡ ಮೂವಿನ ಬೆಳೆಸಿ, ಯಾವತ್ತೂ ಕನ್ನಡ ಮೂವಿನ ತೆಗ್ಡಕ್ಕೆ ಹೋಗ್ಬೇಡಿ ಅನ್ನೋಕೆ ಇಷ್ಟಪಡ್ತೀನಿ ಸರ್.
ಟ್ರೋಲರ್ಸ್ ಅಂದ್ರೆ ಇಬ್ರು ಮಧ್ಯೆ ತಂದಿಡೋರ್ಗೆ ಏನಾದ್ರು ಹೇಳಕ್ಕೆ?
ಸರ್, ಎಲ್ಲ ಟ್ರೋಲರ್ಸ್ಗೂ ಹೇಳೋಕ್ಕಾಗಲ್ಲ ಸರ್. ಟ್ರೋಲರ್ಸು ಒಳ್ಳೆಯವ್ರು ಇರ್ತಾರೆ, ಕೆಲವು ಟ್ರೋಲರ್ಸು ತಂದಿಟ್ಟು ತಮಾಷೆ ನೋಡ್ತಾರೆ ಅಂತ ಬಿಟ್ರೆ ಎಲ್ಲರೂ ಹಂಗೆ ಮಾಡಲ್ಲ. ಅಪ್ಪು ಫ್ಯಾನ್ಸಲ್ಲೂ ಎಷ್ಟೋ ಜನ ಡಿ ಬಾಸ್ ಫ್ಯಾನ್ಸ್ ಇದ್ದಾರೆ, ಎಷ್ಟೋ ಜನ ಬಂದ್ಬಿಟ್ಟು ನಮ್ಮ ಡಿ ಬಾಸ್ ಮೂವಿಗೆ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಪ್ಪು ಇದಕ್ಕೂ ನಮ್ಮ ಡಿ ಬಾಸ್ ಫ್ಯಾನ್ಸ್ ಬಂದ್ಬಿಟ್ಟು ಎಲ್ಲರೂ ನಾವು ನಮ್ಮಂಥವ್ರು ಸಪೋರ್ಟ್ ಮಾಡ್ತೀವಿ ಅನ್ನೋಕೆ ಇಷ್ಟಪಡ್ತೀನಿ ಸರ್.
ಸರಿ, ಪೈಂಟ್ ಯಾವತ್ತು ಮಾಡಿದ್ದು?
ಇದು ಆಯ್ತು ಸರ್, 3 ದಿನ ಆಯ್ತು ಸರ್ ಮಾಡಿ.
3 ದಿನ ಆಯ್ತಾ?
ಹಾಂ,
ಯಾಕೆ ಅನ್ನಿಸ್ತು ಸರ್ ಈ ಪೇಂಟ್ ಮಾಡಬೇಕು ಅಂತ?
ಅದೇ ಫೋಟೋಸ್ ಏನಕ್ಕೆ ಅಂತ?
ಇದು
ಅದೇ ಫೋಟೋಸ್ ಏನಕ್ಕೆ ಅಂದ್ರೆ ಅವರಿಬ್ರು ಒಟ್ಟಿಗೆ ಇರಲಿ. ಇವಾಗಂತೂ ಅವರು ಇಲ್ಲ, ನಿಮಗೂ ಗೊತ್ತು. ನಮ್ಮ ಬಾಸ್ ಸಿಕ್ಕಾಪಟ್ಟೆ ಬೆನ್ನೋವಿಂದ ಸಫರ್ ಆಗ್ತಾ ಇದ್ದಾರೆ. ನಮ್ಮ ಅಪ್ಪು ಬಾಸ್ ನಮ್ಮ ಜೊತೆ ಇಲ್ಲ. ಅವ್ರು ನಮ್ಮ ಜೊತೆ ಇದ್ದಿದ್ರೆ ಒಳ್ಳೆ ಡ್ಯಾನ್ಸರ್ ನಾವು ಮಿಸ್ ಮಾಡ್ಕೊಂತ ಇರಲಿಲ್ಲ ಅಷ್ಟೇ.
ಹೌದು
ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಬೆಸ್ಟ್ ಡ್ಯಾನ್ಸರ್ ಆಗಿ ಇದ್ದವರು ನಮ್ಮ ಪುನೀತ್ ರಾಜ್ಕುಮಾರ್ ಸರ್. ಅವ್ರಿಲ್ಲ, ಸ್ವಲ್ಪ ಬೇಜಾರಲ್ಲಿದ್ದೀವಿ ಅಷ್ಟೇ.
ಸರ್, ಇದ್ದಿದ್ರೆ ಇನ್ನೂ ಎಂತೆಂಥ ಮೂವಿಗಳು ಮಾಡ್ತಾ ಇದ್ರು?
ಇದ್ದಿದ್ರೆ ಸಕ್ಕತ್ತಾಗಿರ್ತಾ ಇತ್ತು, ಒಳ್ಳೊಳ್ಳೆ ಮೂವಿ ಬರ್ತಾ ಇತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೊನೆಯದಾಗಿ ಏನಾದ್ರು ಹೇಳಕ್ಕೆ ಇಷ್ಟಪಟ್ಟರೆ sir?
I love you boss, Appu boss I love you ಅಂತ ಹೇಳ್ತಾ ಇದ್ದೀನಿ.
ರಿಲೀಸ್ ಆದಾಗ ನಾನು ಇನ್ನ ಹುಟ್ಟೇ ಇರ್ಲಿಲ್ಲ. 2 ತಿಂಗಳು ಬೇಬಿ ಹುಟ್ಟಿದ್ದೆ, 2 ತಿಂಗಳು ಬೇಬಿ. ಏನಂದ್ರೆ ಕಸ್ತೂರಿಲಿ ಸುವರ್ಣ ಚಾನಲ್ ಅಲ್ಲಿ ಹಾಕ್ದಾಗ ನೋಡಿ ಫ್ಯಾನ್ ಆಗಿದ್ ನಾವು. ಇವಾಗ ರಿಲೀಸ್ ಆಗಿ ಥಿಯೇಟರ್ ಅಲ್ಲಿ ಮತ್ತೆ ಅವ್ರದ್ದು ಡೆಬ್ಯೂ ಮೂವಿ ನೋಡಕ್ಕೆ ಚಾನ್ಸ್ ಸಿಗ್ತಾ ಇದೆ ಅನ್ನೋದೇ ದೊಡ್ಡ ಪುಣ್ಯ. ಆಸ್ ಅ ಫ್ಯಾನ್ ಆಗಿ ನಾನು ಇನ್ನ ಮಗು ಆಗಿದ್ದಾಗ್ಲೇನೆ ಬಾಸು ಡೆಬ್ಯೂ ಮಾಡಿ ಬ್ಯಾಕ್ ಫ್ಲಿಪ್ ಪಡ್ಕೊಂಡು ಎಂಟ್ರಿ ಆಗಿ ಬಂದಿದ್ದು. ಆ ಸೀನ್ನ ನಾವು ಫಸ್ಟ್ ಟೈಮು ಟಿವಿಲಿ ನೋಡ್ದಾಗ್ಲೇನೆ ಓ ಸೂಪರ್ ಸೂಪರ್ ಮ್ಯಾನ್ ತರ ಅಂತ ಅನ್ಕೊಂಡಿದ್ವಿ. ಇವಾಗ ಸ್ಕ್ರೀನ್ ಅಲ್ಲಿ ನೋಡೋದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹೆವಿ ಎಕ್ಸೈಟೆಡ್ ಆಗಿದ್ದೀನಿ ಅಷ್ಟೇ. ಅಪ್ಪು ಬಾಸ್ಗೆ ಜೈ. ನನ್ಗಿಷ್ಟವಾದ ಡೈಲಾಗ, ಬೆಂಗಳೂರಿಗೆ 1000 ಜನ ಬರ್ತಾರೆ, 1000 ಜನ ಹೋಗ್ತಾರೆ, 1000 ಜನ ಕಮಿಷನರ್ ಬರ್ತಾರೆ, 1000 ಜನ ಕಮಿಷನರ್ ಹೋಗ್ತಾರೆ. ಇಲ್ಲಿರೋ ನಾನೊಬ್ನೇ ಅಪ್ಪು ಲೋಕಲ್.